ಪವಿತ್ರ ಗೌಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಆರೋಪಿ ಒನ್ ಅಂತ ಗುರುತಿಸಲಾಗಿರುವ ಪವಿತ್ರ ಗೌಡ ಅವರನ್ನ ಮಹಿಳಾ ಸಾಂತ್ವನ ಕೇಂದ್ರದಲ್ಲಿರಿಸಲಾಗಿದೆ. ಬೆಳಗ್ಗಿನಿಂದ ಸಂಜೆ ತನಕ ವಿಚಾರಣೆಗೆ ಕರೆದೊಯ್ಯುವ ಪೊಲೀಸರು ನಂತರ ಮರಳಿ ಕರೆತಂದು ಬಿಡಲಾಗ್ತಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧನಕ್ಕೊಳಗಾದ ಪವಿತ್ರ ಗೌಡ ಅವರಿಗೆ ಮರುದಿನವೇ ಅವರ ತಾಯಿ ಬಟ್ಟೆಗಳನ್ನ ತಂದುಕೊಟ್ಟಿದ್ರು. ಈಗ ಪವಿತ್ರ ಗೌಡ ಅರೆಸ್ಟ್ ಆದ ನಂತರ ಮೊದಲ ಬಾರಿಗೆ ಅವರ ಮಗಳು ಅಮ್ಮನ ಭೇಟಿಗೆ ಬಂದಿದ್ದಾರೆ. ಪವಿತ್ರ ಗೌಡ ಹಾಗೂ ಅವರ ಮಾಜಿ ಪತಿ ಸಂಜಯ್ ಸಿಂಗ್ ಅವರ ಮಗಳು ಅಪ್ರಾಪ್ತೆಯಾಗಿದ್ದು ಸದ್ಯ ಅಮ್ಮನನ್ನ ಭೇಟಿಯಾಗೋದಕ್ಕೆ ಆಗಮಿಸಿದ್ದಾರೆ. ಪವಿತ್ರ ಗೌಡ ಅವರ ಮಗಳು ದರ್ಶನ್ ಜೊತೆಗಿರೋ ಅನೇಕ ಫೋಟೋಸ್ ಹಾಗೂ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡ್ತಿರ್ತಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಹಾಗೂ ಅವರ ಗೆಳತಿ ಪವಿತ್ರ ಗೌಡ ಅರೆಸ್ಟ್ ಆಗಿದ್ದಾರೆ. ಆರು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದ್ದು ತನಿಖೆ ಸದ್ಯ ಪ್ರಗತಿಯಲ್ಲಿದೆ. ಈ ಸಂದರ್ಭ ಪೊಲೀಸ್ ಕಸ್ಟಡಿಯಲ್ಲಿರೋ ತಾಯಿಯನ್ನ ನೋಡೋದಕ್ಕೆ ಪವಿತ್ರ ಗೌಡ ಅವರ ಮಗಳು ಆಗಮಿಸಿದ್ದಾರೆ.